ಅಂದ್ರೆ ನೀವು ಏನು ಹೇಳಿ ಹೋಗ್ತೀರೋ ನಾನು ಅನುಕೂಲ ಮಾಡ್ತೀನಿ. ಬನ್ನಿ, ಒಳ್ಳೆ ಒಂದು ಕಡೆ ಸೇರ್ಸಿ. ಬೇಗ ಬೇಗ ನೀವು ಒಂದು ಫೈನಲ್ ಮಾಡಿ. ತಿಳ್ಕೊಂತೀರಿ ಅಲ್ಲ, ಹೆಂಗ್ ತಿಳ್ಕೊಂತೀರಿ ಹೆಂಗ್ ತಿಳ್ಕೊಂತೀರಿ? ಹಾಂ, ಈಗ ನಿಮಗೆ ಡಿಸಿಷನ್ ಹೆಂಗೆ ಮಾಡೋದು? ಒಂದು ಕೆಲಸ ಮಾಡಿ, ರಾಯಚೂರು ಜಿಲ್ಲೆದಾದ್ರೆ ಒಂದು ಕಡೆ ಹೋಗಿ. ಅಲ್ಲ, ರಾಯಚೂರು ಜಿಲ್ಲೆದಾದ್ರೆ ಒಂದು ಕಡೆ ಸೇರಿಸ್ಬಿಟ್ಟು ನಿಮ್ಮ ನಿಮ್ಮ ಒಪಿನಿಯನ್ ಹೇಳಿ ಹೋಗಿ.
ನಿರಂತರವಾಗಿ ಆರು ದಿವಸದಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀರಾ, ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಭಾಳಷ್ಟು ಎಲ್ಲಿ ಕಣ್ಣಾಯಿಸಿದ್ರು ಬರೀ ಹೆಣ್ಮಕ್ಳೇ ಕಾಣಿಸ್ತಾ ಇದ್ದಾರೆ, ಗಂಡು ಮಕ್ಕಳು ಇದ್ದಾರೆ ಇಲ್ಲ ಅಂತಲ್ಲ. ಬಟ್ ನಿಮ್ಮ ಭಾಳಷ್ಟು ಎಫರ್ಟು, ನಿಮ್ಮ ಶ್ರಮಕ್ಕೆ, ನಿಮ್ಮ ಹೋರಾಟಕ್ಕೆ ಒಂದು ಸೂಕ್ತ ಸ್ಪಂದನೆ ಸಿಕ್ಕಿದೆಯಾ, ಸಿಗ್ ಸಿಗ್ತಾ ಇದೆಯಾ ಹೇಗೆ ಮೇಡಮ್?
ಆರು ದಿನ ನಾವು ಸತತವಾಗಿ ಆ, ಹೋರಾಟ ಮಾಡ್ತಿದೀವಿ ಸರ್. ನಮ್ಮ ದಿನೇಶ್ ಗುಂಡೂರಾವ್ ಸರ್ ಏನು ಹೆಲ್ತ್ ಮಿನಿಸ್ಟರ್ ಇಲ್ಲ, ಅವ್ರ ಮೇಲೆ ನಮ್ಗೆ ತುಂಬಾ ನಂಬಿಕೆ ಐತೆ. ಅವ್ರ ಮಹಿಳೆಯರಂದ್ರೆ ತುಂಬಾ ಆ ವಿಶ್ವಾಸ ಐತೆ ನಮ್ಮ ಮೇಲೆ, ಒಂದ್ ಅವ್ರ ಕರುಣೆ ಐತೆ. ಅವ್ರು ಬರ್ಲಿ ಅಂತ ನಾವು, ಅವ್ರು ಆಲ್ರೆಡಿ ನಮ್ಗೆ ಸಂದೇಶ ಕಳ್ಸಿದ್ರು, ಬಟ್ ಅವ್ರ ಸರ್ ಬರ್ಲಿ, ಅವ್ರಲ್ಲೇ ನಮ್ಗೆ ಹೇಳಲಿ ಅಂತ ಕಾಯ್ತಾ ಇದ್ವಿ. ಇವತ್ತು ಅವ್ರು ನಮ್ ಕಣ್ಣೀರಿಗೆ ಸ್ಪಂದನೆ ಮಾಡಿ ನಾವು ಅಹೋರಾತ್ರಿ ಮಾಡ್ತಾ ಇರೋದು ನೋಡ್ಬಿಟ್ಟು ಬಂದು ಇವತ್ತು ಸ್ಪಂದನೆ ಮಾಡಿದ್ದಾರೆ ಸರ್. ಅವ್ರು ನಮ್ಗೆ ಕೈ ಮುಗಿದು ಆ ಕಾಲಾವಕಾಶ ತುಂಬಾದೇನೆ ನಾನು ಬೇಡಮ್ಮ, ಒಂಬತ್ತು ದಿನ, ಇವತ್ತು ಫಸ್ಟ್ ತಾರೀಕು ಹತ್ತನೇ ತಾರೀಕುವರೆಗೂ ನನಗೆ ಕಾಲಾವಕಾಶ ಕೊಡಿ, ನಾನು ನಿಮಗೆ ಪಾಸಿಟಿವ್ ರೆಸ್ಪಾಂಡ್ ಎಷ್ಟು ನನ್ನ ಕೈಯಿಂದ ಸಾಧ್ಯವಾಗುತ್ತೋ ಅಷ್ಟು ಪಾಸಿಟಿವ್ ರೆಸ್ಪಾಂಡ್ ನಾನು ನಿಮ್ಗೆ ಮಾಡೇ ಮಾಡ್ತೀನಿ ಅಂತ ಭರವಸೆ ನೀಡಿದ್ದಾರೆ ಸರ್. ಅವರ ಈ ಭರವಸೆಗೆ ನಾವು ನಾವೆಲ್ಲರೂ ಆ, ತುಂಬಾ ಆಭಾರಿಯಾಗಿದ್ದೇವೆ ಸರ್.
ಮೇಡಮ್, ಮುಖ್ಯವಾದ ಬೇಡಿಕೆಗಳು ತಮ್ಮ ವೇತನಗಳು. ಆ, ಈಗ ಎಷ್ಟು ನಿಮಗೆ ವೇತನ ಕೊಡ್ತಾ ಇದ್ದಾರೆ ಪ್ರತಿ ತಿಂಗಳು? ತಾವು ಈಗ ಎಷ್ಟು ಬೇಡಿಕೆಗೆ ಇಟ್ಟಿದ್ದೀರಾ? ಮುಖ್ಯವಾದ ಬೇಡಿಕೆ ಏನಿದೆ ಮೇಡಮ್?
ಸರ್, ಇದು ನಾವು ಎನ್ ಎಚ್ ಎಂ ಅಡಿಯಲ್ಲಿ ಕೆಲಸ ಮಾಡ್ತಾ ಇರೋದು. ಆ, ಮೊದಲನೇ ಬೇಡಿಕೆ ಸರ್ ನಮ್ದು ಆ, ಸಮಾನ ಕೆಲಸಕ್ಕೆ ಸಮಾನ ವೇತನ. ಎರಡನೇದು ಪ್ರಣಾಳಿಕೆಯಲ್ಲಿ ಸೇರಿಸಿದಂತೆ ಖಾಯಮಾತಿ. ಆಮೇಲೆ ನಮ್ಮಲ್ಲಿ ತುಂಬಾ ಜನ ಸರ್ ಹೆಣ್ಮಕ್ಳು ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾರೆ ಸರ್. ಅವ್ರಿಗೂ ಸೇಮ್ ಕೃಪಾಂಕ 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 ಕೊಟ್ಟು ಹಂತ ಹಂತವಾಗಿ ಆ, ನಮ್ಮನ್ನ ಖಾಯಂಗೊಳಿಸಿ. ಇನ್ನೊಂದು ಸರ್, ತುಂಬಾ ಹತ್ತು ಹದಿನೈದು ವರ್ಷದಿಂದ ಸೇವೆ ಮಾಡೋರಿಗೆ, ಆಮೇಲೆ ನಮ್ಮ ಜೂನಿಯರ್ಸ್ಗಳಿಗೂ ಯಾರಿಗೂ ಆ, ಅನ್ಯಾಯ ಆಗ್ಬಾರ್ದು, ಅಲ್ಲಿವರೆಗೂ ನಮ್ಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ ಅಂತ ಆ, ಪ್ರಣಾಳಿಕೆಯಲ್ಲಿ ಸೇರಿಸಿದ್ವಿ ಸರ್. ಇದರಲ್ಲಿ ನಮ್ಮ ಬೇಡಿಕೆಯಲ್ಲಿ ಇಟ್ಟಿದ್ವಿ.
ಮೇಡಮ್, ಈಗ ಎಷ್ಟಿದೆ ಸ್ಯಾಲ್ರಿ?
ಸರ್, ನಮ್ಮ ಸ್ಯಾಲ್ರಿ ಹೇಳಕ್ಕೆ ನಮಗೆ ಬೇಜಾರಾಗುತ್ತೆ ಸರ್, ನಾಚಿಕೆ ಆಗುತ್ತೆ ಸರ್.
ಪರವಾಗಿಲ್ಲ ಪರವಾಗಿಲ್ಲ ಹೇಳಿ ಮೇಡಮ್. ಇಲ್ಲ ಪರವಾಗಿಲ್ಲ, ಹೇಳಿ ಹೇಳಿ.
ನಾನಿವಾಗ ಹದಿನೈದು ವರ್ಷದಿಂದ ಜಾಬ್ ಮಾಡ್ತಾ ಇದ್ದೀನಿ. ನನಗೆ ಸೆವೆಂಟೀನ್ ತೌಸಂಡ್ ಸಮಥಿಂಗ್ ಸ್ಯಾಲ್ರಿ ಬರುತ್ತೆ ಸರ್.
ಹಾಂ ಮೇಡಮ್, ಈಗ ಎಷ್ಟು ಈಗ ಪ್ರತಿ ತಿಂಗಳು ಎಷ್ಟು ಬೇಡಿಕೆ ಇಟ್ಟಿದ್ದೀರಾ ಸರ್ಕಾರದವ್ರಿಗೆ?
ನಮಗೆ ಬೇರೆ ಮಾತೇ ಇಲ್ಲ sir. Equal work, equal pay for equal work. ಅಂದ್ರೆ ನಾವು ಎಷ್ಟು ಆ, ಬೇರೆ ಸಿಸ್ಟರ್ಗಳಿಗೆ ಕೊಡ್ತಾರೆ, ನಮಗೂ ಅಷ್ಟೇ ಕೊಡಿ ಸರ್. ನಾವು ಸೇಮ್ ಕೆಲಸ ತಾನೇ ಮಾಡ್ತಾ ಇರೋದು.
ಸಮಾನ ವೇತನಕ್ಕೆ ಸಮಾನ
ಸಮ ಸಮಾನ ಕೆಲಸಕ್ಕೆ ಸಮಾನ ವೇತನ.
ಸಮಾನ ಕೆಲಸಕ್ಕೆ ಸಮಾನ ವೇತನ.
ಅಷ್ಟೇ ಸರ್.
ಬಟ್ ಒಂದು ಎಕ್ಸ್ಪೆಕ್ಟೇಷನ್ ಅನ್ನೋದು ಇರುತ್ತಲ್ಲ ಮೇಡಮ್.
ಅದೇ ಸರ್, ಸಮಾನ. ಅದೇ ಅವ್ರಿಗೇನ್ ಕೊಡ್ತೀರಾ ಅಷ್ಟೇ.
ಹಾಂ,
ನಾವು ಹೆಚ್ಚಿಗೆ ಏನು ಕೇಳಲ್ಲ sir.
equal work is equal.
ಈಗ ಅಲ್ಲಿ ಗೌರ್ಮೆಂಟ್ ಅಲ್ಲಿ ಸೆಕ್ಟರ್ ಅಲ್ಲಿ ಏನು ವರ್ಕ್ ಮಾಡ್ತಾರೆ, ನಮ್ ತರನೇ ನಾವು ಕ್ವಾಲಿಫೈಡ್ ಸರ್, ಅವರು ಕ್ವಾಲಿಫೈಡ್ ಸರ್ ಅಷ್ಟೇ.
ಅವ್ರಿಗೆಲ್ಲ ಫೆಸಿಲಿಟೀಸ್ ಸಿಗ್ತಾರ, ಅವ್ರ ಫೆಸಿಲಿಟೀಸು ನಮ್ಗೆ ಸಿಗಬೇಕು.
ಅವರು ಜಾಬ್ ಮಾಡ್ತಾ ಇದಾರೆ, ನಾವು ಜಾಬ್ ಮಾಡ್ತಾ ಇದೀವಿ. ಅದು ಅವರು ಗೌರ್ಮೆಂಟ್ ಅಂಡರ್ಲೆ ಕೆಲಸ ಮಾಡ್ತಾರೆ, ನಾವು ಗೌರ್ಮೆಂಟ್ ಅಂಡರ್ಲೆ ಕೆಲಸ ಮಾಡ್ತೀವಿ. ಅವ್ರಿಗೆ ಎಷ್ಟು ಕೊಡ್ತಾರೆ ಅಷ್ಟೇ ಕೊಡಿ ಸಾಕು.
ಬೇರೆ ಕಡೆಯದಾಗಿ ನಿಮ್ಮ ಪ್ರಶ್ನೆ ನಾವೇನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂದರೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈಗ ಯಾ ಐದು ಗ್ಯಾರಂಟಿ ಭಾಳ ಸಕ್ಸಸ್ಫುಲ್ಲಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮ ನೀವು ಯಾವುದೇ ಒಂದು ಬೇಡಿಕೆ ಇಟ್ಟರು ಭಾಳ ಪಾಸಿಟಿವ್ ಆಗಿ ತೊಗೊಂಡು ಪಾಸಿಟಿವ್ ಆಗಿ ನಿಮಗೆ ರೆಸ್ಪಾನ್ಸ್ ಕೊಡ್ತಾರೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು.
ನಮ್ಮ
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವ್ರಿಗೆ ತಮ್ಮ ಕಡೆಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ತುಂಬ ಅಪಾರವಾದ ನಂಬಿಕೆ ಇದೆ ಸರ್. ತುಂಬ ಸ ಒಳ್ಳೆ ಸರ್ಕಾರ ಇದೆ.
ಯಾಕಂದ್ರೆ ಅವ್ರು ಐದು ಗ್ಯಾರಂಟಿಯನ್ನು ಪೂರೈಸಿದಾರೆ ಸರ್, ನಮ್ ಗ್ಯಾರಂಟಿಯನ್ನು ಪೂರೈಸಿದಾರೆ ಅಂತ ಎಲ್ಲರೂ ನಂಬಿಕೆ ಇಟ್ಟಿದ್ದೀವಿ ಸರ್. ನಮ್ಮ ಹೆಣ್ಮಕ್ಳೇ ಸರ್, ಅವರು ಈ ಗ್ಯಾರಂಟಿ ಒಂದ್ ಮಾಡಿದ್ರೆ ನಾವು ಎಲ್ಲಿ ಇಷ್ಟು ಜನ ಹೆಣ್ಮಕ್ಳೆಲ್ಲ ಅವ್ರನ್ನ ದೇವ್ರ ತರ ನಾವು ಕೊನೆ ನಾವು ರಿಟೈರ್ಡ್ ಆಗೋವರೆಗೂ ನಮ್ಮ ಮಕ್ಕಳು ಕೂಡ ಅವ್ರಿಗೆ ಹಾರೈಸ್ತಾರೆ ಸರ್.
ಅವ್ರ ನಂಬಿಕೆ, ನಮ್ಮ ನಂಬಿಕೆಯನ್ನು ಉಳಿಸ್ಕೋತಾರೆ ಸರ.
ಇಷ್ಟೇ ನಾನು ಹೇಳಕ್ ಇಷ್ಟ.
ಅವ್ರು ಮಾಡೇ ಮಾಡ್ತಾರೆ ಸರ್, ನಮ್ಗೆ
ನಿಮ್ಮ ಹೆಸರು ಹೇಳಿ ಮೇಡಮ್.
ಅವ್ರು ಮಾಡೇ ಮಾಡ್ತಾರೆ ಅಂತ ನಾವು ನಂಬಿದೀವಿ ಸರ್.
ವಿಶ್ವಾಸ ಇದೆ ಸರ್ ಸರ್ಕಾರ.
ನಿಮ್ಮ ಹೆಸರು ಹೇಳಿ.
ಸುನಂದ ಪಾಟೀಲ್, ಆ, ಗುಲ್ಬರ್ಗ ಡಿಸ್ಟ್ರಿಕ್ಟ್ ಇಂದ ನಾನು ಜಾಬ್ ಮಾಡ್ತೀನಿ.